ಸಮಸ್ತ ಅಟ್ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆ ಈ ನಿಮ್ಮ ಪ್ರೀತಿಯ ಟೀಮಲಿಗೆರೆ MB Lokesh ಮಾಡುವ ನಮಸ್ಕಾರಗಳು. ಇವತ್ತಿನ ದಿವಸ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನಲ್ಲಿ ಜನತಾ ಪರಿವಾರದ ನಾಯಕರಾಗಿ ಬೆಳೆದು ಕನ್ನಡದ ನೆಲದಲ್ಲಿ ಹುಟ್ಟಿ ದಕ್ಷಿಣದಲ್ಲಿ ರಾಜಕೀಯವನ್ನು ಶುರು ಮಾಡಿ ಉತ್ತರದವರೆಗೂ ತನ್ನ ಚುನಾವಣೆಯ ಗೆಲುವುಗಳನ್ನು ಸಾಧಿಸಿ ರಾಷ್ಟ್ರ ಮಟ್ಟದಲ್ಲಿ ತನ್ನದೇ ಆದ ಹಿಡಿತವನ್ನು, ಅಂದರೆ ಅವರ ಜನಪ್ರಿಯತೆಯನ್ನು ಹೊಂದಿದಂಥ ಮಹಾನ್ ನಾಯಕ ಜಾರ್ಜ್ ಫರ್ನಾಂಡಿಸ್ ಅವ್ರ ಕುರಿತು ಇವತ್ತು ವಿಶ್ಲೇಷಣೆಯನ್ನು ಮಾಡೋಣ. ಇವತ್ತಿನ ಯುವ ಪೀಳಿಗೆ ಜಾರ್ಜ್ ಫರ್ನಾಂಡಿಸ್ ಅವರ ಒಂದು ರಾಜಕೀಯ ಇತಿಹಾಸವನ್ನು ಅಭ್ಯಾಸವನ್ನು ಮಾಡಬೇಕು. ಒಬ್ಬ ಕನ್ನಡದ ಮಣ್ಣಿನ ಮಗ, ಮಂಗಳೂರಿನಲ್ಲಿ ಜನಿಸಿ ಬೆಂಗಳೂರಿನಲ್ಲಿ ಶಿಕ್ಷಣವನ್ನು ಪಡೆದು ಮಹಾರಾಷ್ಟ್ರದಲ್ಲಿ ಕಾರ್ಮಿಕ ಸಂಘಟನೆಗಳ ಮುಖಾಂತರ ಕಾರ್ಮಿಕ ನಾಯಕನಾಗಿ ಬೆಳೆದದ್ದು ದೊಡ್ಡ ಇತಿಹಾಸ. ಕಾರ್ಮಿಕ ನಾಯಕನಾಗಿ ಬೆಳೆದು ಜನತಾ ಪರಿವಾರದ ಪ್ರಬಲ ನಾಯಕರುಗಳಲ್ಲಿ ಒಬ್ಬರಾದವರು ನಮ್ಮ ಜಾರ್ಜ್ ಫರ್ನಾಂಡಿಸ್ ಅವರು. ಅತಿರಥ ಮಹಾರಥ ರಾಜಕಾರಣಿಗಳಿಗೆ ಸೋಲಿನ ರುಚಿ ಉಣಿಸಿದವರು ಜಾರ್ಜ್ ಫರ್ನಾಂಡಿಸ್ ಅವರು. ಮೊದಲ ಬಾರಿಗೆ ಮಹಾರಾಷ್ಟ್ರದಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿ ಪ್ರಭಾವಿ ರಾಜಕಾರಣಿಯನ್ನು ಸೋಲಿಸುವುದರ ಮೂಲಕ ತಮ್ಮ ರಾಜಕೀಯ ಇತಿಹಾಸವನ್ನು ಪುಟದಲ್ಲಿ ಅಚ್ಚಳಿಯದೆ ನಿಂತಿದ್ದಾರೆ ನಮ್ಮ ಜಾರ್ಜ್ ಫರ್ನಾಂಡಿಸ್ ಅವರು. ಪತ್ರಕರ್ತರಾಗಿ, ಹೋರಾಟಗಾರರಾಗಿ ಹಾಗೂ ಹಲವು ಈ ನಮ್ಮ ಭಾರತ ದೇಶದ ಕೇಂದ್ರ ಸರ್ಕಾರದಲ್ಲಿ ಪ್ರಮುಖ ಹುದ್ದೆಗಳನ್ನು ನಿರ್ವಹಿಸಿದ ಕೀರ್ತಿ ಜಾರ್ಜ್ ಫರ್ನಾಂಡಿಸ್ ಅವರಿಗೆ ಸಲ್ಲುತ್ತದೆ. ಅದರಲ್ಲಿಯೂ ಸಹ ತುರ್ತು ಪರಿಸ್ಥಿತಿ ವಿರುದ್ಧ ಅಂದು ಭಾರತದ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಇಂದಿರಾ ಗಾಂಧಿಯವರಿಗೆ ಅತಿ ಹೆಚ್ಚು, ಅಂದರೆ ಕಬ್ಬಿಣದ ಕಡಲೆಯಾಗಿ ಅವರಿಗೆ ತಲೆನೋವಾಗಿ ಪರಿಣಮಿಸಿದರು ನಮ್ಮ ಕನ್ನಡಿಗ ಜಾರ್ಜ್ ಫರ್ನಾಂಡಿಸ್. ಹೇಗಾದರೂ ಮಾಡಿ ಜಾರ್ಜ್ ಫರ್ನಾಂಡಿಸ್ ಅವರನ್ನ ಬಂಧಿಸಬೇಕು ಅಂತ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಅವರನ್ನು ಸೆರೆ ಹಿಡಿಲೇಬೇಕು ಅಂತ ಇಂದಿರಾ ಸರ್ಕಾರ ಆಜ್ಞೆ ಮಾಡಿದಾಗ ಅವರು ಭೂಗತರಾಗಿದ್ದು ಒಂದು ದೊಡ್ಡ ಇತಿಹಾಸವೇ ಸರಿ. ಅವರ ರಾಜಕಾರಣದ ಇತಿಹಾಸವನ್ನು ನಾವು ಅಭ್ಯಾಸ ಮಾಡ್ತಿದ್ದಾಗ ಎಂಥವರಿಗೂ ಮೈ ರೋಮಾಂಚನವಾಗ್ತದೆ. ಕೊನೆಗೂ ಸಹ ಜಾರ್ಜ್ ಫರ್ನಾಂಡಿಸ್ ಅವರವರು ಸೆರೆಮನೆ ವಾಸವನ್ನು ಅನುಭವಿಸ್ತಾ ಇರುವಂಥ ಸಮಯದಲ್ಲೇ ಜೈಲಿನಿಂದಲೇ ಚುನಾವಣೆಗೆ ಸ್ಪರ್ಧೆ ಮಾಡಿ ಪ್ರಚಂಡ ಗೆಲುವನ್ನು ಸಾಧಿಸಿದವರು ನಮ್ಮ ಕನ್ನಡಿಗ ಜಾರ್ಜ್ ಫರ್ನಾಂಡಿಸ್ರವರು.
9 ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಗೆಲುವನ್ನು ಪಡೆದು ಒಮ್ಮೆ ರಾಜ್ಯಸಭಾ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಆದರೆ ತುಂಬ ಜನಪ್ರಿಯ ವ್ಯಕ್ತಿಯಾಗಿದ್ದಂಥ, ಅಂದರೆ ಎಲ್ಲರ ಒಂದು ಕಡೆ ರಾಷ್ಟ್ರಮಟ್ಟದಲ್ಲಿ ಚುನಾವಣೆ ನಡೆದರೆ ಕರ್ಕೊಬನ್ನಿ ಜಾರ್ಜ್ ಫರ್ನಾಂಡಿಸ್ ಅವ್ರನ್ನ ಒಂದು ಬಾರಿ ಚುನಾವಣಾ ಪ್ರಚಾರ ಕರ್ಕೊಬಂದರೆ ನಾವು ಗೆದ್ದು ಬಿಡ್ತೀವಿ ಅನ್ನೋ ಒಂದು ಕಾಲ ಒಂದಿತ್ತು. ಆದರೆ ಈ ಕನ್ನಡಿಗ ರಾಜಕಾರಣಿ ಸರಳ ವ್ಯಕ್ತಿತ್ವವನ್ನು ಮೈಗೂಡಿಸ್ಕೊಂಡಿದ್ದರು. ಅದೇ ರೀತಿ ಸುಮಾರು ರಾಜಕೀಯ ತಜ್ಞರ ಪ್ರಕಾರ 8ರಿಂದ 10 ಭಾಷೆಗಳಲ್ಲಿ ಪರಿಣತಿಯನ್ನು ಹೊಂದಿದ್ದರು ನಮ್ಮ ಕನ್ನಡಿಗ ಜಾರ್ಜ್ ಫರ್ನಾಂಡಿಸ್ ಅವರು. ಯಾಕೋ ಏನೋ ನಮ್ಮ ಸರ್ಕಾರಗಳು ಜಾರ್ಜ್ ಫರ್ನಾಂಡಿಸ್ ಅವ್ರನ್ನ ಸೇವೆಯನ್ನು ಮರ್ತಂತಿದೆ. ಅವರ ಹೆಸರಲ್ಲಿ ಯಾವುದೇ ಒಂದು ಹೆಸರಾಂತ ಒಂದು ಪ್ರಶಸ್ತಿಯೇ ಆಗಲಿ, ಅವರಿಗೆ ಒಂದು ಯಾವುದೇ ಒಂದು ಒಳ್ಳೆಯ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತಿಲ್ವಲ್ಲ ಅನ್ನೋದು ಒಂದು ನೋವು ಹಲವಾರು ಜನ ರಾಜಕೀಯ ಒಂದು ಇಚ್ಛಾಶಕ್ತಿ ಉಳ್ಳ ಹಲವಾರು ಜನರಿಗೆ ಇದು ಕಾಡ್ತಾ ಇದೆ. ಜಾರ್ಜ್ ಫರ್ನಾಂಡಿಸ್ ಅವರು ಕಾರ್ಮಿಕ ನಾಯಕನಾಗಿ ಬೆಳೆದು ತಮ್ಮ ಅದ್ಭುತ ಸಂಘಟನೆಗಳ ಮುಖಾಂತರ ದೇಶಾದ್ಯಂತ ಸಂಚರಿಸಿ ಜನತಾ ಪರಿವಾರದ ಪ್ರಬಲ ನಾಯಕರಾಗಿ, ನಂತರ ಜನತಾದಳ, ಸಮತಾ ಪಾರ್ಟಿ ಹೀಗೆ ಹಲವು ಒಂದು ವಿಭಾಗದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿ ಹಲವು ಪಕ್ಷಗಳಿಂದ, ಅಂದರೆ ಜನತಾ ಪರಿವಾರದಲ್ಲೇ ಸ್ಪರ್ಧೆ ಮಾಡಿ 9 ಬಾರಿ ಗೆಲುವು ಸಾಧಿಸುವುದು ಅಷ್ಟು ಸುಲಭದ ಮಾತಲ್ಲ. ಕನ್ನಡಿಗನೊಬ್ಬ ದಕ್ಷಿಣದಿಂದ ಉತ್ತರದವರೆಗೂ ಸಹ ಚುನಾವಣೆಯ ಸ್ಪರ್ಧೆ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಆದರೆ ಜಾರ್ಜ್ ಫರ್ನಾಂಡಿಸ್ ಅವರು ಎಷ್ಟೇ ಪರಿಶುದ್ಧವಾಗಿದ್ದರೂ ಅವರನ್ನೂ ಸಹ ಹಗರಣದ ಒಂದು ಬಲೆಯಲ್ಲಿ ಸಿಲುಕಿಸೋಕೆ ಹಲವಾರು ರಾಜಕಾರಣಿಗಳು ಪ್ರಮುಖ ಪ್ರಯತ್ನವನ್ನು ಪಟ್ಟರು. ಏನೇ ಆಗಲಿ, ಅವರು ತಮ್ಮ ಕೊನೆಯವರೆಗೂ ಇಂದಿರಾ ಗಾಂಧಿ ವಿರುದ್ಧ ಹೋರಾಟವನ್ನು ಮಾಡಿ ಗೆಲುವು ಸಾಧಿಸಿದ ನಾಯಕ, ಜನತಾ ಪರಿವಾರದ ಪ್ರಬಲ ನಾಯಕರು ನಮ್ಮ ಜಾರ್ಜ್ ಫರ್ನಾಂಡಿಸ್ ಅವರು. ಕನ್ನಡಿಗ ಜಾರ್ಜ್ ಫರ್ನಾಂಡಿಸ್ ರವರ ಒಂದು ರಾಜಕಾರಣದ ಇತಿಹಾಸ ನಿಜಕ್ಕೂ ಅದ್ಭುತ. ಅವರಿಗೆ ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಅವರು ತೆಗೆದುಕೊಂಡಂಥ ನಿರ್ಧಾರಗಳು ಕೊನೆಗೆ ಶವಪೆಟ್ಟಿಗೆ ಹಗರಣವನ್ನು ಅವರ ಕೊರಳಿಗೆ ಸುತ್ತಿಸೋಕೆ ಹಲವಾರು ಜನ ಅವ್ರನ್ನ ಆ ಹಗರಣದಲ್ಲಿ ಸಿಲುಕಿಸಬೇಕು ಅಂತ ಪ್ರಯತ್ನ ಪಡ್ತಾರೆ. ಅದು ದುರ್ದೈವವೇ ಸರಿ. ತಮ್ಮ ಸರಳ ಜೀವನದಿಂದ ಹೆಸರುವಾಸಿಯಾಗಿದ್ದಂಥ ಜಾರ್ಜ್ ಫರ್ನಾಂಡಿಸ್ ಅವ್ರ ಮೇಲೂ ಸಹ ಹಗರಣದ ಕೊರಳಿಗೆ ಸುತ್ತಕೊಳ್ತದೆ. ಆದರೆ ಯಾವುದಕ್ಕೂ ಬಗ್ಗಲಿಲ್ಲ ಜಾರ್ಜ್ ಫರ್ನಾಂಡಿಸ್ ಅವರು. ಎಂಥ ಯುದ್ಧ ವಿಮಾನಗಳಲ್ಲಿ ಸೈನಿಕರಿಗೆ ಹುರಿದುಂಬಿಸೋಕ್ಕೋಸ್ಕರ ಸ್ವತಃ ಯುದ್ಧ ವಿಮಾನಗಳಲ್ಲಿ ತಾವೂ ಸಹ ಸೈನಿಕರ ಜೊತೆಯಲ್ಲಿ ಪ್ರಯಾಣವನ್ನು ಬೆಳೆಸಿದರು ನಮ್ಮ ಜಾರ್ಜ್ ಫರ್ನಾಂಡಿಸ್ ಅವರು. ಹಲವಾರು ಆದರೂ ಸಹ ಅವರು ಕನ್ನಡ ಭಾಷೆಯ ಮೇಲೆ ಅವರಿಗಿದ್ದಂಥ ಗೌರವ ನಿಜಕ್ಕೂ ಅದ್ಭುತ.
ಅವರು ಉತ್ತರದಲ್ಲಿ ರಾಜಕಾರಣ ಮಾಡ್ತಾಯಿದ್ರು ಸಹ ನಮ್ಮ ಮಾಧ್ಯಮದವ್ರು ಬಂದಾಗ ಕನ್ನಡಿಗ ಚಾನಲ್ಗಳಿಗೆ ಕನ್ನಡದಲ್ಲೇ ಉತ್ತರವನ್ನು ನೀಡ್ತಿದ್ರು ನಮ್ಮ ಜಾರ್ಜ್ ಫರ್ನಾಂಡಿಸ್ ಅವರು. ನಿಜವಾಗ್ಲೂ ಜಾರ್ಜ್ ಫರ್ನಾಂಡಿಸ್ ಅಂತ ಒಬ್ಬ ಮಹಾನ್ ನಾಯಕನ ಹೆಸರಿನಲ್ಲಿ ನಮ್ಮ ಸರ್ಕಾರಗಳು ಅವರ ಹೆಸರಿನಲ್ಲಿ ಒಂದು ಹಲವಾರು ಪ್ರಶಸ್ತಿಗಳನ್ನ ಸ್ಥಾಪನೆ ಮಾಡಿ ಅಥವಾ ಅವರ ಹೆಸರಿನಲ್ಲಿ ಅವರ ನೆನಪನ್ನು ಅಚ್ಚಳಿಯದೆ ಈ ಯುವ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಲಿ ಅಂತ ಅವರ ಬಗ್ಗೆ ಹಲವಾರು ಒಂದು ಪುಸ್ತಕಗಳಲ್ಲಿ ಆಗಲಿ ಯಾವುದರಲ್ಲಿ ಆಗಲಿ ಅವರ ಬಗ್ಗೆ ಇತಿಹಾಸವನ್ನು, ರಾಜಕೀಯ ಇತಿಹಾಸವನ್ನೇ ಬರೆದ ರೀತಿ ನೋಡ್ಕೊಂಡ್ರು. ಅದು ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಆದರೂ ಸಹ ನಮ್ಮ ರಾಜಕಾರಣಿಗಳು ಜಾರ್ಜ್ ಫರ್ನಾಂಡಿಸ್ ರವರಂಥ ಸರಳತೆಯನ್ನು ಮೈಗೂಡಿಸ್ಕೊಳ್ಬೇಕು. ಒಂದು ಬಾರಿ ಚುನಾವಣೆಯಲ್ಲಿ ಜಾಸ್ತಿ ದುಡ್ಡು ಕೊಡ್ತಾರೆ ಅಂತ ಒಬ್ಬ ಕ್ಯಾಂಡಿಡೇಟು ಭಾರಿ ಇಷ್ಟಪಟ್ಟಿದ್ರಂತೆ. ಏನೋ ಸೂಟ್ಕೇಸ್ ತಂದವರೆ ಜಾರ್ಜ್ ಫರ್ನಾಂಡಿಸ್ ಅವರು ನೋಡುವ ಅಂತ. ಆದರೆ ಅವರ ಜೊತೆಯಲ್ಲಿ ಇದ್ದದ್ದು ಸೂಟ್ಕೇಸಲ್ಲಿ ಎರಡು ಜೊತೆ ಬಟ್ಟೆ ಮತ್ತು ಪೇಸ್ಟು ಬ್ರಷನ್ನು ನೋಡಿ ನೀವು ಅನ್ಕಂಡ್ರಿ, ನೀವು ದುಡ್ಡು ಕೊಡ್ತಾರೆ ಅಂತ ಅನ್ಕಂಡ್ರಿ, ಈಗ ನಾನು ಅಷ್ಟು ದುಡ್ಡು ಕೊಡೋ ಸ್ಥಿತಿಲಿಲ್ಲ ಅಂತಂದ್ರಂತೆ. ಆದರೂ ಸಹ ಅವತ್ತು ಚುನಾವಣಾ ಪ್ರಚಾರವನ್ನು ರಾತ್ರಿ ಮಾಡೋದಾಗಲಿ ಆ ಅಭ್ಯರ್ಥಿ ಗೆಲುವು ಸಾಧಿಸ್ತಾ ಅನ್ನೋದು ನಿಜವಾಗ್ಲೂ ಇತಿಹಾಸವೇ ಸರಿ. ಇಂತಹ ಸರಳ ಸಜ್ಜನಿಕೆಯ ರಾಜಕಾರಣಿ ಜಾರ್ಜ್ ಫರ್ನಾಂಡಿಸ್ ಅವರು ಒಂದು ರಾಜಕೀಯ ವಿಶ್ಲೇಷಣೆಯನ್ನು ಹೇಳ್ತಾ ಹೋಗ್ತಾ ಇದ್ದರೆ ಪುಟಗಟ್ಟೆ ಸಾಲದು, ದಿನಗಟ್ಟೆ ಸಾಲದು. ಅವರು ಕಾರ್ಗಿಲ್ ಯುದ್ಧದಲ್ಲಿ ಅವರು ತೆಗೆದುಕೊಂಡಂಥ ನಿರ್ಧಾರಗಳು, ಅಣುಸ್ಫೋಟದಲ್ಲಿ ಅವರು ತೆಗೆದುಕೊಂಡಂಥ ನಿರ್ಧಾರಗಳು, ಅವರು ಯಾವುದೇ ಒಂದು ಇದಕ್ಕೂ ಸಹ ಜಗ್ಗದೆ ಅವರು ಮಾತನಾಡುತ್ತಿದ್ದಂಥ ಕಲೆ ನಿಜಕ್ಕೂ ಅದ್ಭುತ. ಇವತ್ತಿನ ಕಿರಿಯ ಅಂದರೆ ಯುವ ರಾಜಕಾರಣಿಗಳಿಗೆ ನಿಜವಾಗಲೂ ಸಹ ಜಾರ್ಜ್ ಫರ್ನಾಂಡಿಸ್ ಅವರು ಮಾದರಿ ಅಂತಲೇ ಹೇಳ್ಬೋದು. ಆದ್ಮೇಲೆ ಅಟ್ ಜನತಾ ಪರಿವಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಮತ್ತೊಂದು ಸಂಚಿಕೆಯಲ್ಲಿ ಇದೇ ಜನತಾ ಪರಿವಾರದ ನಾಯಕರ ಕುರಿತು ವಿಶ್ಲೇಷಣೆಯನ್ನು ಮಾಡೋಣ. ಇಂತಿ ನಿಮ್ಮ ಪ್ರೀತಿಯ ಟೀಮಲ್ಲಿಗೆರೆ MB Lokesh. ನಮಸ್ಕಾರಗಳು.